ಪಟ್ಟದರಸಿಯ ಸಗಿತ ನಡೆದರೆ ಗೋಚರಿಸಲು ಜಲಂಧರ ತಟ್ಟನೆ ನಿರ್ಗುಣವರಿಗೂ ಉಪಚರಿಸುತ್ತ ನುಡಿದನು. ಕರುಣಾಳುಗಳೇ ನೀವು ಪರಿಪೂರ್ಣ ವೃದ್ಧರು ಸುರರು ದಾನವರು ಮಾನವರು ಪರಮಾರ್ಥ ನೀವಾರು ಅರುಗಿರೆಂದೆನಲು, ಪರಮಾರ್ಥ ನೀವಾರು ಅರುಗಿರೆಂದೆನಲು, ಕರುಣನಿಧಿ ನುಡಿದನುತ್ತರವ.
ಸ್ವಾಮಿ, ವಯೋವೃದ್ಧರಾಗಿರುವಂತಹ ತಾವು ತಮ್ಮ ಸಭೆಗೆ ಆಗಮಿಸುತ್ತಿದ್ದಂತೆ ಆದರದಿಂದ ಕರೆತಂದಿದ್ದೇನೆ. ಉಚಿತವಾಗಿರುವಂತಹ ಆಸನವನ್ನು ನೀಡಿದ್ದೇನೆ. ಸ್ವಾಮಿ, ಹೀಗೆ ಬರಬೇಕು, ಹೀಗೆ ಕುಳಿತುಕೊಳ್ಳಬೇಕು. ಬ್ರಾಹ್ಮಣರು ತಾವು ಜ್ಞಾನವೃದ್ಧರು, ವಯೋವೃದ್ಧರಾಗಿದ್ದೀರಿ. ಕೇವಲ ವಯಸ್ಸಿನಲ್ಲಿ ಮಾತ್ರ ವೃದ್ಧರಾಗಿರುವವರಲ್ಲ, ಜ್ಞಾನದಲ್ಲಿ ವೃದ್ಧಿಯನ್ನು ಹೊಂದಿದವರು ತಾವು, ಜ್ಞಾನವೃದ್ಧರು. ಸ್ವಾಮಿ, ಭೂಲೋಕದಲ್ಲಿ ನಡೆದಾಡುವ ದೇವತೆಗಳು ಯಾರು ಅಂತ ಕೇಳಿದ್ರೆ ಭೂಸುರರು, ಬ್ರಾಹ್ಮಣರು ಅಂತ ಕೊಂಡಾಡುತ್ತಾರೆ. ಅವರನ್ನು ಆರಾಧಿಸಿದೆವು ಅಂತಾದ್ರೆ ಆ ದೇವತೆಗಳು ಮೆಚ್ಚುತ್ತಾರೆ, ದೇವತಾ ಪೂಜೆಯನ್ನು ಮಾಡಿದ ಹಾಗಾಗುತ್ತದೆ ಎನ್ನುವ ತಿಳುವಳಿಕೆಯಿಂದ ಕರೆತಂದಿದ್ದೇನೆ ಸ್ವಾಮಿ. ಸ್ವಾಮಿ, ನಿಮ್ ಬ್ರಾಹ್ಮಣರಲ್ಲಿ ಪಂಚ ಅಗ್ನಿ ಇದೆ ಅಂತ. ಕರಾಗ್ನಿಗೆ ಅರ್ಘ್ಯ, ಪಾದಾಗ್ನಿಗೆ ಪಾದ್ಯ, ಪೃಷ್ಠಾಗ್ನಿಗೆ ಆಸನ, ಉದರಾಗ್ನಿಗೆ ಮಧು ಪರ್ಕಾದಿಗಳನ್ನು ನೀಡಿದ್ದೇನೆ, ಮುಖಾಗ್ನಿಗೆ ಆಚಮನವನ್ನು ನೀಡಿದ್ದೇನೆ. ಸರ್ವ ರೀತಿಯಲ್ಲಿಯೂ ನಿಮ್ಮನ್ನು ಸತ್ಕರಿಸಿದ್ದೇನೆ ಸ್ವಾಮಿ. ಆಯ್ತಲ್ಲ ಸ್ವಾಮಿ, ಪರಿಪೂರ್ಣರು ತಾವು. ದೇವಲೋಕದಿಂದಲೇ ಇಳಿದು ಬಂದವರೇ ಬಂದಿದ್ದಾರೆ. ಅಲ್ಲ, ದಾನವರಲ್ಲಿ ಯಾರಾದರೂ ಬಂದರೆ ಯಾರು ಅಂತ ನನಗೆ ಅರ್ಥ ಆಗಲಿಲ್ಲ. ಎಲ್ಲಿಗಾದ್ರೂ ಹೋಗುವವರು ತಾವಿಲ್ಲಿಗೆ ಬಂದದ್ದು ಅಲ್ಲ, ನನ್ನನ್ನು ಕಾಣುವ ಉದ್ದೇಶದಿಂದ ಬಂದಿದ್ದೀರಿ ಹರಸುವುದಕ್ಕಾಗಿ. ಯಾಕೆ ಬಂದಿದ್ದೀರಿ, ಎಲ್ಲಿಂದ ಬಂದಿದ್ದೀರಿ, ನಿಮ್ಮ ಪರಿಚಯವನ್ನು ತಿಳಿಸಬೇಕು.
ಧನುಜೇಶನವತರಿಸುವ ನದಿಗಳು ನೀ ಜನಿಸೆ, ಧನುಜೇಶನವಧರಿಸುವ ನದಿಗಳು ನೀ ಜನಿಸಿ, ಘನತೆಯಿಂದಿರುವೆ ಎಂಬುದನು,
ಹೌದು.
ಘನತೆಯಿಂದಿರುವೆ ಎಂಬುದನು ಮುನಿಪನಾರದನೆಂದು ಎನಗೆ ಪೇಳಿದನು, ಮುನಿಪನಾರದನೆಂದು ಎನಗೆ ಪೇಳಿದನು. ನಿನ್ನನು ನೋಡೆ ಬಂದೆ ಅದರಿಂದ, ನಿನ್ನನು ನೋಡ ಬಂದೆ ನದರಿಂದ ಧನುಜೇಶ.
ಮಗು ಮಗು ಹೇಳುದ್ರಲ್ಲಿ ತಪ್ಪೇನುಂಟು
ಸ್ವಾಮಿ. ಇಲ್ಲಪ್ಪ.
ಹೇಳ್ಬೋದಲ್ಲ ಭಾವ?
ಓಹೋ,
ಅಂತ ಭಾವನೆಯನ್ನು ನಾನು ವ್ಯಕ್ತಪಡಿಸಿದ್ದಂತ.
ಮಗು ಚಿನ್ನ ಎನ್ನುವಂತ ಭಾವನೆ ತಮಗಿದ್ದರೆ ಖಂಡಿತವಾಗಿಯೂ ಅಪರಾಧ ಅಲ್ಲ.
ಹಾ, ಹೌದಲ್ಲ?
ನಿಮಗೆಲ್ಲವರೂ ಮಕ್ಕಳ ಹಾಗೆ ಅಲ್ವೇ?
ಹೌದು, ಅದು ಹೌದು. ಈಗ ನೀನು ಕೇಳಿದಂತ ಪ್ರಶ್ನೆ, ನೀವು ಯಾರು, ನೀವು ಯಾಕೆ ಬಂದಿರಿ ಎಂಬುದಾಗಿ.
ಹ್ಮ್
ನಾವು ಬ್ರಾಹ್ಮಣರು ಸರಿ, ತಿರುಗಾಟದಾಗಿಯೇ ಹೋಗುವ ಬ್ರಾಹ್ಮಣರು ನಾವು.
ಹೌದೇ?
ಹೌದು, ನಮ್ಮದು ನಿತ್ಯ ನಿರಂತರ ತಿರುಗಾಟವೇ ಹೋಗುದು, ಒಂದು ಕಡೆಯಿಂದ ಒಂದು ಕಡೆಗೆ, ಮತ್ತೊಂದು ಕಡೆಯಿಂದ ಇನ್ನೊಂದು ಕಡೆಗೆ.
ಹ್ಮ್ ಹ್ಮ್
ಆದರೆ ಇಂದಿನ ದಿನ ನಾವು ಒಂದು ವಿಶ್ರಾಮ ಪಡೆಯೋಣ ಅಂತ ಹೇಳಿದೆವು.
ಹ್ಮ್ ಓಹೋ,
ಇವಳು ನನ್ನ ಕೋತಿನಿ ಕೋತಿನಿ ಕೋತಿನಿ, ಅರ್ಧ ಅಂಗಿ ಅರ್ಧ ಅಂಗಿ ಕೋತಿನಿ.
ಹೇಗೋ ನನಗೆ ಒಂದು ಶಬ್ದವೇ ಅರ್ಥ ಆಗುವುದಿಲ್ಲ. ಮತ್ತೊಂದು ಪಾಪ ಅವರ ಹಲ್ಲು ಸ್ವಲ್ಪ ಮುಂದೆ ಬಂದಿದೆ, ಅವರು ಮಾತಾಡುವುದು ಸರಿ ಇದೆ, ಇದು ಸ್ಪಷ್ಟ ಆಗುವುದಕ್ಕೆ ಬಿಡುವುದಿಲ್ಲ, ತಡೀತಾರೆ.
ಅದು ಅದು ನನ್ನ ಎರಡು ದಂತ ಪಂಕ್ತಿ. ಹೌದು ಹೌದು, ಅದು ದೃಷ್ಟಿಗಂತ ಹೇಳಿದ್ದಾರೆ, ಅದಕ್ಕೆ ನಾನು ತಿಳಿಲಿಲ್ಲ. ಹಾಗೆ ಇದು ಅವಳು ನನ್ನದು ಅರ್ಧಾಂಗಿ.
ಹ್ಮ್ ಹ್ಮ್ ಅರ್ಧಾಂಗಿ.
ಹಾಗೆ ಇವಳು ಹೇಳಿದ್ರು ಇವತ್ತೊಂದು ವಿಶ್ರಾಂತಿ ಪಡೆಯೋಣ.
ಹ್ಮ್
ಹಾಗೆ ಮನೆಯಲ್ಲಿ ನಾವು ಕೂತಿದ್ದೆವು.
ಹೌದು.
ಇನ್ನು ನಿದ್ದೆ ಬರ್ತದಂತ ಸ್ವಲ್ಪ ಮಲಗಲಿಕ್ಕೆ ನಾವು ಯೋಚನೆ ಮಾಡುವಾಗ ಬಂದಲ್ಲ ನಮ್ಮ ಹುಡುಗ.
ಹ್ಮ್ ಮಗನ ಮತ್ತೆ ನಾರದನ?
ಅಲ್ಲ, ನಾರದ.
ಯಾರು ನಾರದ? ಯಾರು? ದೇವಋಷಿ.
ಅವ ಬಂದದ್ದು.
ಸಂಚಾರ ಮಾಡುವಂತ ನಾರದ ಮಹರ್ಷಿಗಳು ನಿಮ್ಮಲ್ಲಿಗೆ
ಹೌದು, ಅವ ಬರ್ತಾ ಇರ್ತಾನೆ ಆವಾಗ ಅವಾಗ. ಎಷ್ಟು ಸುಖ ಎಲ್ಲ ಮಾತಾಡಿ ಹೋಗುವುದು.
ಯಾವುದು? ನೀವು ಯಾವ ನಾರದನನ್ನು ಹೇಳುವುದೆಂದಲೇ ನನಗೆ ಅರ್ಥ ಆಗುವುದಿಲ್ಲ.
ಅವ ಟಿನಿ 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 ಮಾಡಿಕೊಂಡು ಬರ್ತಾನೆ.
ಹೌದಪ್ಪ, ಈಗ ಅದು ಉಂಟು ಅವನ ಹತ್ರ ಟಿನಿ ಟಿನಿ.
ಟಿನಿ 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 ಎಲ್ಲ ಮಾಡ್ತಾನೆ.
ಈಗ ದೇವಲೋಕದಲ್ಲೊಬ್ಬರು ನಾರದ ಇರ್ತಾರೆ, ತ್ರಿಲೋಕ ಸಂಚಾರಿ, ಮತ್ತೆ ಕೆಲವು
ಅವನ ವಿಚಾರವೇ ಹೇಳು.
ಅವರು ನಿಮ್ಮ ಮನೆಯವರ ಹೇಳಲಿಕ್ಕಾಗುವುದಿಲ್ಲ, ಬರುವುದಕ್ಕೂ ಸಾಧ್ಯತೆ.
ಬರ್ತಾರೆ ಮತ್ತೆ ಬರ್ಬಹುದು.
ಹ್ಮ್
ಹಾಗೆ ಬಂದ ಮೇಲೆ ಬಂದು ನಮ್ಮ ಜಗಲಿಯಲ್ಲಿ ಕೂತ.
ನಿಮ್ಮ ಮನೆಯ ಹ್ಮ್
ನಮ್ಮ ಜಗಲಿ, ಹೌದು. ಮತ್ತೆ ಅವ ಜಗಲಿಯಲ್ಲಿ ಕೂರುವಾಗ ನಾನು ಒಳಗೆ ಮಲಗಿದ್ರೆ ಒಳ್ಳೇದಾಗ್ತದ?
ಆಗ್ತದ?
ನಾನು ಹೊರಗೆ ಬಂದೆ.
ಹ್ಮ್ ಹ್ಮ್ ಹ್ಮ್
ಏನು ವಿಚಾರ ನಾರದ, ಇತ್ತ ಕಡೆ ಬರುವುದಕ್ಕೆ ಕಾರಣ ಏನು ಅಂತ.
ಹ್ಮ್ ಹ್ಮ್ ಎತ್ತ ಹೋಗುದು?
ಎತ್ತ ಬಿಡ್ಲಿಕ್ಕಿಲ್ಲ ನಾವು.
ನೀವು ಬಿಡ್ಲಿಕ್ಕಿಲ್ಲ.
ಹಾಗೆ ಆ ಒಂದು ವಿಚಾರವನ್ನು ತಂದಿದ್ದ.
ಹ್ಮ್
ನೀವು ಈಗ ಅಲ್ಲಲ್ಲಿ ಸಂಚಾರ ಮಾಡಿಕೊಂಡು ಇರುವವರು, ಹಾಗೆ ನಿಮಗೊಂದು ಹೊಸ ವಿಷಯ ತಂದಿದ್ದೇನೆ.
ಹ್ಮ್ ಹ್ಮ್
ಇಲ್ಲಿ ಜಲಂಧರ ಎಂಬುವವ ಇದ್ದಾನಂತೆ.
ಹ್ಮ್
ಹಾಗೆ ಅವರನ್ನು ಕಾಣಬೇಕು.
ಹ್ಮ್ ಹ್ಮ್.
ಅವರು ವೀರರ ಪರಾಕ್ರಮಿಯಾಗಿ, ಪರಾಕ್ರಮಿ
ಇವರಿಗೆ ಕಿವಿಯು ಕೇಳಿಸುವುದಿಲ್ಲ, ನಾಲಿಗೆ ಹೇಗೂ ಅಲ್ಲ, ಹಲ್ಲು ಹೇಗೂ ತಡೀತದೆ.
ಪರಾಕ್ರಮಿ
ಎಂತ ಕ್ರಿಮಿ ಸ್ವಾಮಿ, ನಾನು ಕ್ರಿಮಿ ಹಾಗೆ ಕಾಣ್ತೇನೆ.
ಅಲ್ಲ, ಒಂದು ದೊಡ್ಡ ಪರಾಕ್ರಮ ಆಗಿ ಮೆರೆಯುತ್ತಿದ್ದಾನೆ.
ಪರಾಕ್ರಮಿ.
ಅಖಂಡ ಆರ್ಯಾವರ್ತದ ಮಂಡಲಾಧಿಪರ ಮಂಡೆಯನ್ನು ಮೆಟ್ಟಿ ನಿಂತಹ ಧೀಮಂತ ವ್ಯಕ್ತಿತ್ವ.
ಹ್ಮ್ ಹ್ಮ್ ಹ್ಮ್
ಹೀಗೆಲ್ಲ ಹೊಗಳಿದ್ರು ಅವರು. ಹಾಗೆ ಇವಳು ಹೇಳಿದ್ದು, ನನಗೂ ನೋಡಬೇಕು, ನನಗೂ ಕಾಣಬೇಕು ಅಂತ ಹಂಬಲ ಹಂಬಲ.
ಹ್ಮ್ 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 ಹ್ಮ್. ಹೌದಾ? ಹ್ಮ್.
ಹಾಗೆ ಅವಳಿಗೆ ಹಂಬಲ ಹಂಬಲ, ಹಾಗೆ ಕಾಣಬೇಕು ನೋಡಬೇಕು ಅಂತ.
ಈಗ ಕಂಡ್ರಲ್ವ ಅವ ಆಸೆ. ಹ ಹ್ಮ್ ಹ್ಮ್ ಹ್ಮ್.
ಮತ್ತೆ ಎಂತ ಸಾಯೋದು, ಇವತ್ತು ಕೂಡ ವಿಶ್ರಾಂತಿ ಇಲ್ಲ ಅಂತ ಆಯ್ತು.
ಹೌದಾ?
ಮತ್ತೊಂದು ವಿಚಾರ ಹೇಳಿದ, ಅವ ನೀ ಸಮುದ್ರದಲ್ಲಿ ಹುಟ್ಟಿದವ ಅಂತ.
ಏನು? ಹ್ಮ್ ಹಾ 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 ಹಾ.
ಇದನ್ನು ಕಂಡು ಇವಳಿಗೆ ನಿಂತು ಕೂತ್ಕೊಳ್ಳಿಕ್ಕೆ ಪುರ್ಸೊತ್ತಿಲ್ಲ.
ಅಲ್ಲಲ್ಲ, ಈಗ ಸಮುದ್ರದಲ್ಲಿ ಹುಟ್ಟಿದ್ದು ನಾನು, ಅವಳಿಗೆ ಯಾಕೆ ನಿಂತಲ್ಲಿ ನಿಲ್ಲುವುದಕ್ಕಾಗುದು?
ವಿಷಯ ಉಂಟಯ್ಯ, ಈಗ ನೀನು ಗ್ರಹಿಸಿದೀನು, ನೀನು ಒಬ್ಬನೇ ಸಮುದ್ರದಲ್ಲಿ ಹುಟ್ಟಿದಂತವೋ
ಏನು? ಹ್ಮ್ ಹ್ಮ್. ನಾನು ತಿಳಿದ ಹಾಗೆ ಸಮುದ್ರದಲ್ಲಿ ನಾನೊಬ್ಬನೇ ಹುಟ್ಟಿದ್ದು.
ಇದ್ದಾರೆ, ಮತ್ತು ನಿನಗಿಂತ ಮುಂಚೆ ಹುಟ್ಟಿದವರಿದ್ದಾರೆ.
ಹೌದಾ?
ಹೌದು, ಮತ್ತೆ ನಿನಗೆ ಗೊತ್ತಿಲ್ವ?
ಯಾರು?
ನಿನ್ಗೆ ವಿಷಯ ಗೊತ್ತಿಲ್ಲ.
ಇಲ್ಲ.
ಅಂದು ಪತನದ ಕಾಲದಲ್ಲಿ
ವನಧಿ ಮಥನದ ವೇಳೆ ಜನಿಸಿದಳು ರಮೆಯೆಂಬ, ವನಧಿ ಮಥನದ ವೇಳೆ ಜನಿಸಿದಳು ರಮೆಯೆಂಬ ಘನ ಪೆದರು ಗಿರಿಯಾಗಿ ನಿನಗೆ, ಘನ ಪೆದರು ಗಿರಿಯಾಗಿ ನಿನಗೆ, ಎನಗೆ ರಮಣಿಯು, ಎನಗೆ ರಮಣಿಯು ಆದಿನಾರಾಯಣ ಜತಾನಿನಲೆಲ್ಲ ಜಲಂಧರನು.
ಅವಳು ಇದು ಬಾವ
ಅಣ್ಣ, ತಮ್ಮ.
ಎಂತದ್ದು
ನಿಮಗೆ ಭಾವನ ಮನೆಯಲ್ಲಿಯೇ ಬಿಡಾರ ಹೂಡಿ ಅಭ್ಯಾಸ,
ತಮ್ಮ.
ಅಲ್ಲ,
ಹಾಗೆ ಬಾವ ಬಾವ ಅಂತ ಹೇಳಿ.
ಹಾಗಲ್ಲ, ಅವ ಭಾವ ನನ್ನ ಇವಳ ತಮ್ಮ,
ತಮ್ಮ.
ಹಾ,
ಅವ ಬರ್ತಾ ಇರ್ತಾನೆ. ಹಾಗೆ ಏನು ಭಾವ ಏನು ಭಾವ ಏನು ಭಾವ ಅಂತ ಕೇಳಿ ನನಗೆ ಬಾಯಲ್ಲಿ ಅದು ಕೂತ್ಕೊಂಡಿದ್ದು.
ಅದೇ ನಾನು ಹೇಳಿದ್ದು.
ಹಾಗೆ ಹಾಗೆ ಅದು ಎಂತದ್ದು ಅಂತ ಈಗ ನೀನು ಗ್ರಹಿಸಿದ್ದು ಹೇಗೆ?
ಹೇಗೆ?
ನೀನು ಒಬ್ಬನೇ ಜನಿಸಿದ್ದಂತ ನೀನು.
ಅಲ್ವೇ? ಮತ್ತೆ
ನಿನಗಿಂತ ಮುಂಚೆ ಜನಿಸಿದವರು ಇದ್ದಾರೆ.
ಯಾರೆಲ್ಲ?
ಅಂದು ಮಟನ್ನ ಕಾಲದಲ್ಲಿ, ಮಟನ್ ಮಟನ್ ಸಮುದ್ರ ಮಟನ್
ಯಾವ ಕಾಲ ಸ್ವಾಮಿ? ಮತನ ಸಮುದ್ರ ಬಂದು ಮತಿಸುವ ಕಾಲದಲ್ಲಿ, ಸಮುದ್ರ ಮಥನದ ಕಾಲದಲ್ಲಿ.
ಮತಿಸುವ ಕಾಲದಲ್ಲಿ ರಕ್ಕಸರು
ಸ್ವಾಮಿ, ಒಂದ ನೀವು ಹಲ್ಲನ್ನು ಸ್ವಲ್ಪ ತುಂಡು ಮಾಡಬೇಕು.
ಆಗುದಿಲ್ಲ.
ಇಲ್ಲ, ಇದ್ರೆ ಏನು ಅರ್ಥ ಅನರ್ಥ ಆಗ್ತದೆ ಸ್ವಾಮಿ. ಇದು ನಾಳೆ ಅವರೆಲ್ಲ ಹೋಗಿ ಏನಕ್ಕೆ ಅಲ್ಲಿ ಹೀಗೆ ಮಾತಾಡಿದ್ರು ಅಂತ ಹೇಳಿದ್ರೆ
ದೃಷ್ಟಿಗಂಟೆ ಅದು ನಾವು ಮಾತಾಡೋದು ಅಲ್ಲಿ ಬಂದವರಿಗೂ ಗೊತ್ತಾಗ್ತದಲ್ಲ.
ಅಲ್ಲ, ಅವರಿಗೆ ಗೊತ್ತಾದ್ರೆ ಸಾಕು.
ಮತ್ತೆ ಉಪಯೋಗ ವರ್ಧರು ಹೌದು, ಮತ್ತೆ ನಾವು ಮಾತಾಡುವುದ್ರಲ್ಲಿ ನೀವು ಸರಿಪಡಿಸಬೇಕು.
ಹೌದೌದು ಹೌದೌದು ಹೌದು. ಹ್ಮ್ ಹ್ಮ್
ಹಾಗೆ ಆ ಕಾಲದಲ್ಲಿ ದೇವತೆಗಳು ಮತ್ತು ರಕ್ಕಸರು ಕೂಡಿ ಮಥನ ಮಾಡಿದಂತೆ.
ಹ್ಮ್ ಹ್ಮ್
ಆ ಮಂದರಗಿರಿಯನ್ನು ಮಥನ ಮಾಡುವ ಕಾಲದಲ್ಲಿ ಅನೇಕ ಸುಶುವಸ್ತುಗಳು
ಹ್ಮ್ ಸುವಸ್ತುಗಳು.
ಬಂತು.
ಹ್ಮ್
ಅದರಲ್ಲಿ ಒಬ್ಬಳಾಕೆ ಹುಟ್ಟಿಕೊಂಡವಳು ಲಕ್ಷ್ಮೀ ದೇವಿ.
ಹ್ಮ್ ಅಮ್ಮ ತಾಯಿ ಪರಮೇಶ್ವರಿ ಗೊತ್ತಾಯ್ತು.
ಲಕ್ಷ್ಮಿ ಹುಟ್ಟಿಕೊಂಡವಳು.
ಹೌದಪ್ಪ. ಹ್ಮ್ ಹ.
ಅವಳ ಗಂಡ ನಾನು ನಾರಾಯಣ.
ಅವಳ ಗಂಡ ನಾರಾಯಣ, ನಾನು ಅಂತಂದ್ರೆ
ಅಲ್ಲಲ್ಲ, ಅವಳ ಲಕ್ಷ್ಮೀ ಗಂಡ ನಾರಾಯಣ, ನಾನು ಇವಳ ಗಂಡ.
ಹ್ಮ್ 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 ಇವರು ಎಲ್ಲಿಂದ ಎಲ್ಲಿಗೆ ಹೊಂದಾಣಿಕೆ ಮಾಡುತ್ತಾರೆ ನನಗೊಂದು ಗೊತ್ತಾಗುವುದಿಲ್ಲ.
ಹಾಗೆ ಗೊತ್ತಾಯ್ತಾ?
ನಾನು ನಾರಾಯಣ,
ನೀನು ನಾರಾಯಣ ಅಲ್ಲ,
ಅಲ್ಲಲ್ಲ, ನೀವು ಹೇಳ್ತಾ ಇರುವುದು ನಾನು ನಾರಾಯಣ, ಅಲ್ಲಿ ಇವಳು ನನ್ನ ಎಂತದು ಸ್ವಾಮಿ
ನಾರಾಯಣ. ಈಗ ಈಗ ಲಕ್ಷ್ಮಿ ನಿನಗೇನಾಗಬೇಕು?
ನನಗೆ ಅಕ್ಕ.
ಅಕ್ಕಲ್ಲ ನಾರಾಯಣ ಬಾವಲ್ವಾ?
ಹೌದು, ನೀವು ಹೇಳಿದ ಪ್ರಕಾರ ಬಾವ. ಹೌದು,
ನಾನು ಇವಳ ಗಂಡ.
ಅಲ್ಲಿ ಲಕ್ಷ್ಮೀನಾರಾಯಣರು ಹೌದು. ಈಗ ನೀವು ಯಾಕೆ?
ಇವನಿಗೆ ಅರ್ಥವೇ ಆಗುದಿಲ್ಲ ಅಂತ. ಲಕ್ಷ್ಮೀನಾರಾಯಣ ಗಂಡ ಸತಿಪತಿಯರು, ನಾವಿಬ್ಬರು ಸತಿಪತಿಯರು.
ಹೌದು ಹೌದು, ನೀವು ಸತ್ಯವ್ರತಿಯರು ಹೌದಪ್ಪ, ನಾನು ಅಲ್ಲ ಅಂತ ಹೇಳಿದ್ರ
ಈಗ ಬಾವ ತಮ್ಮ
ತಮ್ಮ ಅಂತ ಹೇಳ್ತಾರೆ.
ಅದು ಅವನಿಗೆ ಕೂಡ ನಾನು ಬಾವ ಅಂತ ಹೇಳುವಾಗ ಅವಳಿಗೆ ಬರುದು ತಮ್ಮ ಅಂತ.
ಹ್ಮ್ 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 ಈಗ ಆ ವಿಚಾರ ಬಿಡುವ.
ಅವಳು ಒಳಗಿರ್ತಾರಲ್ಲ ಹಾಗೆ ಹಾಗೆ. ಈಗ ನಿನಗೆ ಲಕ್ಷ್ಮಿ ಏನಾಗ್ಬೇಕು?
ಹ್ಮ್ ಅಕ್ಕ ಹೌದೌದು ಹೌದು.
ಅಕ್ಕಲ್ವೋ? ಬಾವ ನಾರಾಯಣ, ಬಾವ ನಾರಾಯಣ ನಾನು ಲಕ್ಷ್ಮಿ.
ಹ್ಮ್ ಬಾಬಾ ನಾರಾಯಣ ನಾನು ಅಂತ ಹೇಳ್ತಾ ಇದ್ದೀರಿ.
ಬಾವ ನಾರಾಯಣ ಹೌದಾ?
ಹೌದು, ಅಲ್ಲಿರುವ ನೀವು ಗಂಡ ಆಗಿ ತೊಂದರೆ ಇಲ್ಲ, ನಾರಾಯಣ ದೇವರಲ್ಲಿಯೇ ಇರ್ತಾರೆ, ಲಕ್ಷ್ಮೀ ದೇವರ ಗಂಡ.
ನಾನಿವಳ ಗಂಡ. ಈ ಮುಂದೆ ಇವನಿಗೆ ಅರ್ಥವೇ ಆಗುದಿಲ್ಲ ಅಂತ. ನಿನಗೆ ಫಸ್ಟ್ ಅರ್ಥ ಆಗ್ಲಿಲ್ವಾ?
ಅದಿಲ್ಲ,
ಫಸ್ಟ್ ಅರ್ಥ ಆಗ್ಲಿಲ್ವಾ?
ಸ್ಪಷ್ಟವಾಗಿ ನನಗೆ ಅರ್ಥ ನೀವು ಹೇಳುವುದು ಆಗುವುದೇ ಇಲ್ಲ. ಈಗ ನನಗೆ ಬೇಕಾದದ್ದು ಲಕ್ಷ್ಮೀನಾರಾಯಣರ ವಿಚಾರ ಬಿಡೋಣ. ಈಗ ನೀವು ಯಾರು, ಇಲ್ಲಿಗೆ ಯಾಕೆ ಬಂದದ್ದು, ಇವಳು ಯಾರು?
ಈಗ ಅವರ ವಿಷಯ ಬಿಡುವುದಾದ್ರೆ ಮತ್ತೆ ನಾವೆಂತ? ಈಗ ನನ್ನ ಹೆಸರು ನಾರಾಯಣ ಭಟ್ರು ಅಂತ, ಅವಳ ಹೆಸರು ಲಕ್ಷ್ಮಿ ಅಂತ.
ಓಹೋ, ಆಗ ಈಗ ಲಕ್ಷ್ಮೀನಾರಾಯಣ ಹೆಸರನ್ನು ಇಲ್ಲಿ ನೀವು ಇರಿಸಿಕೊಂಡಿದ್ದೀರಿ, ನನ್ನ ಆಕ್ಷೇಪ ಇಲ್ಲ.
ನಾನಿರಿಸಿಕೊಂಡದ್ದಲ್ಲ, ನನ್ನ ಹಿರಿಯವರು ನನಗೆ ಇಟ್ಟದ್ದು.
ಮತ್ತೆ ಅದೇ ಇರಿಸಿದ್ದೀರಿ, ಇರ್ಲಿ, ತೊಂದರೆ ಇಲ್ಲ. ಅದಕ್ಕೆ ಈಗ ಏನಾಗಬೇಕಪ್ಪ?
ಈಗ ಅವರು ಇಬ್ಬರು ಸತಿಪತಿಯರು, ನಾವಿಬ್ಬರು ಕೂಡ ಸತಿಪತಿಯರಂತ.
ಹೌದು,
ಈಗ ನಿನಗೆ ಸರಿ ಅರ್ಥ ಆಗ್ಲಿಲ್ವೋ?
ಇಲ್ಲ.
ಸರಿ ಹೇಳುವುದಾ?
ಹ್ಮ್.
ಈಗ ನಾವೇ ಲಕ್ಷ್ಮೀನಾರಾಯಣ.
ಬ್ರಾಹ್ಮಣರು ತಾವು ವಯೋವೃದ್ಧರಾಗಿರುವಂತಹ ನಿಮ್ಮನ್ನು ಕಂಡು ಆದರದಿಂದ ಗೌರವಿಸಿದೆ, ನಿಮಗೆ ಯೋಗ್ಯವಾದ ರೀತಿಯಲ್ಲಿ ಸತ್ಕರಿಸಿದೆ ನಾನು.
ಓಹೋ,
ಆದರೆ ಈಗ ನೀವು ಸುಳ್ಳನ್ನು ಹೇಳ್ತಾ ಇದ್ದೀರಿ ಎಂಬುದಕ್ಕಾಗಿ ನಾನು ಯಾವುದನ್ನಾದರೂ ಸಹಿಸಿಕೊಳ್ಳುತ್ತೇನೆ. ಯಾರಾದರೂ ಬಂದು ಸುಳ್ಳು ಹೇಳಿ ನನ್ನಿಂದ ಏನಾದರೂ ಪಡೆಯುವಂತಹ ಆಶೆಯನ್ನು ಹೊಂದುತ್ತಾರೆ ಅಂತಾದ್ರೆ ಅವರನ್ನು ಬಿಡುವವರಲ್ಲ. ಆದ್ದರಿಂದ ಹೇಳುತ್ತೇನೆ, ಈ ರೀತಿಯಾಗಿ ನಾನು ಲಕ್ಷ್ಮೀ ಇದ್ದೇನೆ, ನಾರಾಯಣ ಇದ್ದೇನೆ, ಸತಿಪತಿಗಳಿದ್ದೇನೆ, ನಿನಗೆ ಭಾವ ಇದ್ದೇನೆ ಅಂತ ಹೇಳಿದ್ರೆ ಇಲ್ಲಿಂದ ಹೊರಗೂಡಬೇಕಾದೀತು.
ಇಲ್ಲ, ನಾವೇ ಲಕ್ಷ್ಮೀನಾರಾಯಣರು.
ತಿರುಗುಳಿ ನೀವೆಲ್ಲಿ? ರಮೆ ನಾರಾಯಣರಲ್ಲಿ ಕರೆಯುವುದೇ ಅವರ ಸರಸಿಜ ಭವನ ಮುಖ್ಯರು ಪರಮಮೂರ್ತಿ ಬೆಳಪರು.
ತಿರುಕೂಳಿಯಾಗಿರುವಂತಹ ನೀವೆಲ್ಲಿ ಲಕ್ಷ್ಮೀನಾರಾಯಣರಲ್ಲಿ? ಇದುವರೆಗೆ ನೀವು ಹೇಳಿದ್ದನ್ನು ನಾನು ನಂಬಿದ್ದೇನೆ ಎನ್ನುವ ಕಾರಣಕ್ಕಾಗಿ ಈಗೂ ಹೇಳಿದ್ರೆ ನಂಬುತ್ತೇನೆ. ನೀವೇನು ಹೇಳುವುದು?
ನಾವೇ ಲಕ್ಷ್ಮೀನಾರಾಯಣ, ಆದಿನಾರಾಯಣ ನಾನು.
ಆದಿನಾರಾಯಣ, ಬೀದಿ ಬೀದಿಯಲ್ಲಿ ತಿರುಗುವಂತ ಬೀದಿ ನಾರಾಯಣ. ಇವಳು ಲಕ್ಷ್ಮಿಯ, ಇವಳು ದರಿದ್ರ ಲಕ್ಷ್ಮಿ.
ಇದು ನಮ್ಮ ಲಕ್ಷ್ಮಿ.
ಇವಳ ಮುಖ ನೋಡಿದರೆ ದರಿದ್ರ.
ನೋಡಿ ಮುಖ ನೋಡು.
ನೀವು ಎಲ್ಲಿಯಾದರೂ ನನ್ನಿಂದ ಸಂಪತ್ತನ್ನು ಅಥವಾ ಧನವನ್ನು ಪಡೆಯುವಂತಹ ಉದ್ದೇಶದಿಂದ ಈಗ ಆಡುತ್ತಾ ಇದ್ದೀರಿ. ಲೋಕವನ್ನೇ ರಕ್ಷಿಸುವಂತಹ ಶ್ರೀಮನ್ನಾರಾಯಣನಿಗೆ ಈ ವೃದ್ಧಾಪ್ಯ ಬರುವುದಕ್ಕಿದೆ, ಜರ ಇದೆ. ಅಂತಹ ನೀಲವರ್ಣ ಮೇಘಶ್ಯಾಮನಾಗಿರುವಂತಹ ಸ್ವಾಮಿಗೆ ಯಾವತ್ತು ಜರ ಇಲ್ಲ, ಮರಣ ಇಲ್ಲ, ಯಾವತ್ತೂ ಮುಗುಳು ನಗುತ್ತಾ ಸಂತೋಷದಿಂದ ಇರುವಂತಹ, ನಾಲ್ಕು ಕೈಗಳಿಂದ ಕಂಗೊಳಿಸುತ್ತಿರುವಂತಹ ಲಕ್ಷ್ಮೀನಾರಾಯಣರಲ್ಲಿ ಈ ರೀತಿಯಾಗಿ ಸುಳ್ಳು ಹೇಳುತ್ತಿರುವಂತಹ ನಿಮಗೆ ತಕ್ಕನಾದಂತಹ ಶಿಕ್ಷೆಯನ್ನು ಕೊಡಬೇಕಾಗ್ತದೆ.
ಈಗ ನಿನಗೆ ಮುಗುಳು ನಗೆ ಇಲ್ಲ ಅಂತಲ್ಲ, ಒಣಗ್ತೀನಿ
ಇಲ್ಲ, ನಿಮ್ಮ ನಾಲ್ಕು ನೋಡಿದರೆ
ನಿನಗೆ ಎಂತಕ್ಕೆ ಈಗ ನಿನಗೆ ವಿಷಯ ಯಾವುದು?
ಕಪಾಲಕ್ಕೆ ಬಾರಿಸುವಂತ ಕಾಣ್ತದೆ. ಮತ್ತೆ
ಮುಗುಳು ನಗೆ ಇಲ್ಲ, ನೀಲವರ್ಣ ಇಲ್ಲ, ಅದು ನಿನ್ನೆ ಕಡಿದದ್ದ ಹೋದದ್ದ ಚಾತುರ್ಭುಜ ಎಂತದ್ದು ಅದು ಅಡ್ಡ ಆಗ್ತದೆ, ಹೀಗೆ ಹೋಗುದು ಇಲ್ಲ ತಾಗುದು, ಅದಕ್ಕೆ ಬಿಟ್ಟು ಬಂದದ್ದು ಬೇಡವೇ ರಗಳೆ ಬಿಚ್ಚಿಟ್ಟು ಬಂದದ್ದು.
ಹೌದು, ಇಲ್ಲ, ಚತುರ್ಭುಜ. ಹೌದಾ? ಬಿಚ್ಚಿಟ್ಟು ಬಂದದ್ದ, ಇದು ವೇಷ ಮಾಡಿ ಬರುವುದು ಅಂತ ಎಣಿಸಿ.
ನಾವು ಅಲ್ಲಿಂದ ವೇಷ ನಿನ್ನನ್ನು ನೋಡಲಿಕ್ಕೆ ವೇಷ ಮಾಡಿಕೊಂಡು ಸತ್ಯ
ಹೌದಾ? ಸತ್ಯ ಹೇಳಬೇಕು. ಯಾಕೆ ಈ ರೀತಿಯಾಗಿ ಸುಳ್ಳು ಹೇಳ್ತೀರಿ?
ಸತ್ಯ ಹೇಳುವುದು ಈಗ ನಿನಗೂ ಅಷ್ಟೂ ಧೈರ್ಯ ಬರುವುದಿಲ್ಲವೇ?
ಇಲ್ಲ.
ನೀನು ಒಂದು ಕೆಲಸ ಮಾಡು, ನೀನು ಕಣ್ಣು ಮುಚ್ಚು, ಕಣ್ಣು ಮುಚ್ಚಿ ಒಮ್ಮೆ ನಿಲ್ಲು.
ಹೇಗೆ? ಕಣ್ಣು ಮುಚ್ಚಿದ್ರೆ ಎಲ್ಲ ಓಡಿ ಹೋಯ್ತು ಮತ್ತೆ.
ಅಲ್ಲಲ್ಲ, ನಾವು ಅಂಥದ್ದೆಲ್ಲ ನಾವು ಮಾಡುದಿಲ್ಲ. ನೀನು ಒಮ್ಮೆ ಕಣ್ಣು ಮುಚ್ಚು, ನಾವು ಲಕ್ಷ್ಮೀನಾರಾಯಣರಾಗಿ ಪ್ರತ್ಯಕ್ಷ ಮತ್ತೆ
ಹೌದಾ? ಹೌದಾ?
ಕಣ್ಣು ಮುಚ್ಚು, ಕಣ್ಣು ಮುಚ್ಚು. ನೋಡು ಮಗನೇ ಲಕ್ಷ್ಮೀನಾರಾಯಣ.
ಓ, ನೋಡಿದಾಗ ಲಕ್ಷ್ಮಣನ್ ಎಲ್ಲಿದ್ರು ಓಡಿ ಹೋಗ್ಬೇಕು. ದರಿದ್ರ ಅದು, ದತ್ತ ದರಿದ್ರ ಅದು.
ಈಗ ನೀನು ಎಂತ ವೇಷ ತೆಗೆಯುವುದಂದ್ರೆ ಅಷ್ಟು ಸುಲಭ? ಎಣ್ಣೆ ತರಬೇಕು, ಒಂದು ಬಟ್ಟೆ ತಗೋಬೇಕು, ಎಣ್ಣೆ ಹಚ್ಚಿ ಬಟ್ಟೆಯಲ್ಲಿ ಉಜ್ಜಬೇಕು, ಎಷ್ಟು ಕೆಲಸ ಇಲ್ವಾ?
ಮತ್ತೆ ಹೇಗೆ? ಹೌದಾ?
ಮತ್ತೆ
ಈಗ ನಿನಗೆ ಅದಕ್ಕೆಲ್ಲ ಕೆಲಸ ನಾನು ಮಾಡಿ ಕೊಡ್ತೇನೆ ಮತ್ತೆ.
ಆಗಲ್ಲ, ನೀನು ಮತ್ತೊಮ್ಮೆ ಕಣ್ಣು ಮುಚ್ಚಿ ಲಕ್ಷ್ಮೀನಾರಾಯಣರ ಧ್ಯಾನದಲ್ಲಿರು. ಈಗ ನಾವು ಪ್ರತ್ಯಕ್ಷ ಆಗ್ತೇವೆ ಖಂಡಿತವಾಗಿ.
ಹೌದಾ? ಆಯ್ತು, ನೋಡ್ತೇನೆ.
ಆಯ್ತು.